ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಲಹಂಕ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಕನ್ನಡ ಸುದ್ದಿ ಮಾಧ್ಯಮದ ನಿರೂಪಕರಾದ ಫಾರೂಕ್ ಪಾಷಾ ಅವರ ಹಿರಿಯ ಸಹೋದರ ಆಗಿನ ಗವರ್ನರ್ ಹಂಸರಾಜ್ ಭಾರದ್ವಾಜ್ ಅವರಿಂದ ಗೌರವ ಡಾಕ್ಟರೇಟ್ ಪದವಿಯನ್ನ ಪಡೆದಿರುವ ಡಾಕ್ಟರ್ ರಿಯಾಜ್ ಪಾಷಾ ಅವರಿಗೆ ಜನ್ಮದಿನದ ಶುಭಾಶಯಗಳು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಆ ಅಲ್ಲ ನಿಮಗೆ ಇನ್ನಷ್ಟು ಉತ್ತಮವಾದ ಆರೋಗ್ಯ, ಐಶ್ವರ್ಯ, ಆಯಸ್ಸು ಕರುಣಿಸಲಿ ಅಂತ ಶುಭ ಹಾರೈಸುತ್ತಿದ್ದೇವೆ. ಶುಭ ಕೋರುವವರು ನಿಮ್ಮ ಹಿತಚಿಂತಕ ಸಹೋದರ ನಿರೂಪಕರು ಫಾರೂಕ್ ಪಾಷಾ, ನಿರೂಪಕರು, Kranti news Kannada.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.